Hello friends, welcome to our YouTube channel. ನೋಡಿ, ಈ ಒಂದು ವಿಡಿಯೋದಲ್ಲಿ ಕೇಂದ್ರ ಸರ್ಕಾರ ಇತ್ತೀಚೆಗೆ ಒಂದು ಕಾನೂನನ್ನು ತರಲಿಕ್ಕೆ ಮಸೂದೆಯೊಂದನ್ನು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪಾಸ್ ಮಾಡಿ ಈವನ್ ಪ್ರೆಸಿಡೆಂಟ್ ಅವರ ಒಂದು ಅಂಕಿತಕ್ಕೆ ಕಳಿಸಲಾಗಿದೆ. ಅದುವೇ ಆನ್‌ಲೈನ್ ಮನಿ ಗೇಮಿಂಗ್ ನಿಷೇಧ. ಓಕೆ, ಏನಿದು ಆಟ, ಏನೆಲ್ಲ ಕಹಿ ಘಟನೆಗಳು ನಮ್ಮ ಹತ್ರ ಇದ್ದಾವೆ, ಸೊ ಇಲ್ಲಿ ನಿಮಗೆ ಸಂಪೂರ್ಣ ವಿವರವನ್ನು ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಎಷ್ಟೋ ಜನರ ಮನೆ ಹಾಳಾಗಿದ್ದಾವೆ, ಎಷ್ಟೋ ಜನ ಇದ್ರ ಸಂಬಂಧ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ, ಅದೆಷ್ಟೋ ಜನ ಇವತ್ತು ಆಂಗ್ಸೈಟಿ ಮತ್ತು ಡಿಪ್ರೆಷನ್ನಿಂದ ಬಳಲ್ತಿದ್ದಾರೆ. ಆನ್‌ಲೈನ್ ಮನಿ ಗೇಮಿಂಗ್ ಅಂದರೆ ಮತ್ತೇನು ಅಲ್ಲ, ಫಾರ್ ಎಕ್ಸಾಂಪಲ್ ಡ್ರೀಮ್ 11 ಆ ಒಂದು ಆ್ಯಪ್ನಲ್ಲಿ ಒಂದು ತಂಡವನ್ನು ರಚನೆ ಮಾಡೋದು. ಸೊ ಅದಕ್ಕೆ ಯಾರು ಕ್ಯಾಪ್ಟನ್ನ ಮಾಡ್ತೀರಿ, ಕ್ಯಾಪ್ಟನ್ ಮಾಡಬೇಕು, ಅದರ ಮೇಲೆ ದುಡ್ಡನ್ನು ಹಾಕೋದು. Rummy circle, okay, Dream 11 and Rummy Circle, ಈ ಥರ ಇವನ್ ಇಸ್ಪೇಟ್ ಆಡುವುದನ್ನು ಕೂಡ ಆನ್ಲೈನ್ ಆ್ಯಪ್ ಮೂಲಕ ಈಗ ಬಹಳಷ್ಟು ಜನ ಆಡ್ತಿದ್ದಾರೆ. ಆ್ಯಂಡ್ ಭಾರತದೊಳಗೆ 60 ಕೋಟಿ ವ್ಯಸನಿಗಳು, ಮೀನ್ಸ್ 60 ಕೋಟಿ ಜನ ಆನ್ಲೈನ್ ಆ್ಯಪ್ಸ್ಗಳನ್ನು ಉಪಯೋಗ ಮಾಡಿ ಈ ಗೇಮಿಂಗ್ಗಳನ್ನು ಆಡೋದು ಮತ್ತು ಅದ್ರ ಮೇಲೆ ದುಡ್ಡನ್ನು ಹಾಕಿ ಹೊಲ ಕಳ್ಕೊಂಡವರಿದ್ದಾರೆ, ಮನೆ ಕಳ್ಕೊಂಡವರಿದ್ದಾರೆ, ಸಿಕ್ಕಾಪಟ್ಟೆ ಸಾಲ ಮಾಡಿದವರಿದ್ದಾರೆ. ಸೊ ಇವೆಲ್ಲ ಕಾರಣಕ್ಕಾಗಿ ಕೊನೆಗೆ ತಮ್ಮ ಜೀವನವನ್ನೇ ಅವರು ತ್ಯಾಗ ಮಾಡಿದ್ದು ಕೂಡ ಇದೆ. ಸೊ ಇದಕ್ಕೆ ನಾವು ಆನ್ಲೈನ್ ಅಥವಾ ಮನಿ ಗೇಮಿಂಗ್ ಅಂತ ಕರಿತೀವಿ. ಅಂದರೆ ರಿಯಲ್ ಮನಿ ಗೇಮ್ ಎಂದರೆ ಬಳಕೆದಾರರೊಬ್ಬರು ನಗದು ಅಥವಾ ಇತರೆ ರೂಪದಲ್ಲಿ ಹಣವನ್ನು ಠೇವಣಿ ಇಟ್ಟು ಆ ಮೊತ್ತದಿಂದ ಲಾಭ ಗಳಿಸುವ ಉದ್ದೇಶದಿಂದ ಆನ್ಲೈನ್ನಲ್ಲಿ ಆಡುವ ಒಂದು ಆಟ. ಇಲ್ಲಿ ಲಾಭ ಅಂದರೆ ಬಹುಮಾನವೂ ಆಗಿರ್ಬೋದು, ನಗದು ಆಗಿರ್ಬೋದು. ದಯವಿಟ್ಟು ಯಾರೂ ಕೂಡ ಇದರೊಳಗೆ ಟ್ರ್ಯಾಪ್ ಆಗಕ್ಕೆ ಹೋಗಬೇಡ್ರಿ. ಆಮೇಲೆ ಇವರೆಲ್ಲ ಆನ್ಲೈನ್ ಗೇಮ್ಗಳನ್ನು ಆಡ್ತಾರಲ್ಲ, ಇವ್ರ ಮೂಲ ಉದ್ದೇಶ ಏನು ಅಂದರೆ ಒಮ್ಮೆ ದುಡ್ಡನ್ನು ಗಳಿಸ್ಬೇಕು, ಒಂದೇ ದಿನಕ್ಕೆ ಶ್ರೀಮಂತರಾಗಬೇಕು, ಒಂದೇನೋ ಮಾಡಬೇಕು, ಅದರಿಂದ ಶ್ರೀಮಂತರಾಗಬೇಕು. ಸೊ ನೋಡಿ ಫ್ರೆಂಡ್ಸ್, ಈ ಜಗತ್ತಿನೊಳಗೆ ಅಂಥ ಯಾವುದೇ ದಾರಿ ಇಲ್ಲ. ಅದು ಇದ್ದರೂ ಕೂಡ ಡೆಫಿನೆಟ್ಲಿ ಕರೆಕ್ಟಾಗಿರುವಂಥ ದಾರಿ ಇರೋದಿಲ್ಲ. ಸುಮ್ಮನೆ ನೀವು ಮನ್ಯಾಗ ಕೂತು ಮೊಬೈಲ್ ತೊಗೊಂಡು ಅದರೊಳಗೆ ಏನೋ ಒಂದು ಇದು ಮಾಡಿದರೆ ನಿಮ್ಗೆ ರೊಕ್ಕ ಬರ್ತವೆ. ದಯವಿಟ್ಟು ಯಾರೂ ಟ್ರ್ಯಾಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮೊಳಗೂ ಭಾಳ ಜನ ಜಸ್ಟ್ ಏನೋ ಒಂದು ಕ್ವಶನ್ ಕೇಳ್ತೀನಿ, ಇದಕ್ಕೆ ಆನ್ಸರ್ ಹೇಳ್ರಿ ಅಂತ ಹೇಳಿ ನಿಮ್ಮೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ಅದರಿಂದ ದುಡ್ಡು ತಕ್ಕೋತಾರೆ. ಅಂಥ ಡೇಂಜರ್ ಇರ್ತಾರೆ. Online games are very dangerous, particularly kids. ಚಿಕ್ಕ ಮಕ್ಕಳಿಗಂತೂ ಇದು ಇನ್ನೂ ಡೇಂಜರ್ ಗೈಸ್. ಕಳೆದ ವರ್ಷಗಳಿಂದ ಯುವ ಸಮೂಹದ ಬದುಕನ್ನೇ ದುರಸ್ತಿಗೊಳಿಸಿದ್ದು. Okay, and even online money gaming ಯುಗ ಕೊನೆಗೊಂಡಿದೆ, ಮೀನ್ಸ್ ಅಂತ್ಯಗೊಂಡಿದೆ. ಇನ್ನು ಮುಂದೆ ಭಾರತದೊಳಗೆ ಇದನ್ನು ಬ್ಯಾನ್ ಮಾಡಲಾಗಿದೆ. ಕೋಟ್ಯಾಂತರ ಕುಟುಂಬಗಳು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾವೆ. ಈ ಕೆಲಸ ಮುಂಚೆನೇ ಮಾಡಿದರೆ ನಮ್ಮ ಮಗ ಉಳಿತಿದ್ದ, ನಮ್ಮ ಮಗಳು ಉಳಿತಿದ್ಲು, ನಮ್ಮ ಸಂಬಂಧಿಕರು ಉಳಿತಿದ್ರು ಅಂತ ಭಾಳ ಜನ ಹೇಳಿರಬಹುದು. ಆದರೆ ಇದರಿಂದ ಸರ್ಕಾರಕ್ಕೂ ಕೂಡ ಇಲ್ಲಿವರೆಗೂ ಲಾಭ ಆಗಿದೆ. ಈಗ ಫೈನಲಿ ಒಂದು ಕಾಯ್ದೆಯನ್ನು ತರುವುದ್ರ ಮೂಲಕ ಆನ್ಲೈನ್ ಗೇಮ್ಸ್ ಇನ್ನು ಮುಂದೆ ನೀವೇನಾದರೂ ಡ್ರೀಮ್ 11 ಟೀಮನ್ನ ಮಾಡಿದರೆ ಸೊ ಅದು ಅಪರಾಧಕ್ಕೆ ಕಾರಣ ಆಗುತ್ತೆ. ಅಷ್ಟೇ ಅಲ್ಲ, ಒಂದು ಕಡೆಯಿಂದ ಜನರ ಪ್ರಾಣ ಉಳಿತಾ ಇದೆ, ಇದು ಎಲ್ಲಾನು ನೋಡ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಅಪೋಸಿಷನ್ ಪಾರ್ಟಿ ಲೀಡರ್ಸ್ ಏನು ಹೇಳ್ತಾರೆ ಅಂದರೆ, ಆನ್ಲೈನ್ ಗೇಮ್ಸ್ಗಳನ್ನು ಬ್ಯಾನ್ ಮಾಡೋದ್ರಿಂದ ನಮ್ಮ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಸೊ ಇವತ್ತು ನೀವು ಇಂಡಿಯಾದ ಆ್ಯಪ್ನ ಬ್ಯಾನ್ ಮಾಡ್ತೀರಿ, ಆನ್ಲೈನ್ ಗೇಮ್ನ ಬ್ಯಾನ್ ಮಾಡ್ತೀರಿ, ಫಾರಿನ್ ಆ್ಯಪ್ ಬರುತ್ತೆ, internet is wide open. Foreign app ಒಳಗೆ ಇವರು ಆಟ ಆಡೋಕೆ ಶುರು ಮಾಡ್ತಾರೆ. ಜಸ್ಟ್ ಲೈಕ್ ಟಿಕ್ ಟಾಕ್ ಇದ್ದಾಗ ನೋಡ್ರಿ, ಎಲ್ಲರೂ ವಿಡಿಯೋ ಮಾಡೋದು ಅದನ್ನು ಶುರು ಮಾಡಿದರು. ಯಾವಾಗ ಟಿಕ್ ಟಾಕ್ ಬ್ಯಾನ್ ಮಾಡಿದ್ರು ಅದನ್ನು ಬಿಟ್ಟರು, ಈಗ ಮತ್ತೆ ಬೇರೆ ಆ್ಯಪ್ ಇಟ್ಕೋತಾರೆ. ಸೊ ಅವಕ್ಕೂರ್ನ ಕಂಪ್ಲೀಟಾಗಿ ಬ್ಯಾನ್ ಮಾಡೋದ್ರ ಬದಲಿ ಅದಕ್ಕೆ ಟ್ಯಾಕ್ಸ್ ಹಾಕ್ರಿ, ಸರ್ಕಾರಕ್ಕೂ ಟ್ಯಾಕ್ಸ್ ಬರುತ್ತೆ. ಆಮೇಲೆ ಯಾರ ಅವ್ರಿಗೆ ಅವೇರ್ನೆಸ್ ಮೂಡಿಸಿ ಯಾರು ರಿಸ್ಕ್ ತೊಗೊಂಡು ಆಡೋರು ಇದ್ದಾರೆ ಆಡಲಿ ಬಿಡ್ರಿ. ಇಲ್ಲ ಅಂದರೆ ನೋಡಿ, ಬ್ಯಾನ್ ಮಾಡ್ತೀರಿ ಈ ಬೆಟ್ಟಿಂಗ್ ಗ್ಯಾಂಬ್ಲಿಂಗ್ ಇವಕ್ಕೂರ್ನೆಲ್ಲ ಬ್ಯಾನ್ ಮಾಡ್ತೀರಿ, ಹಂಗಂದ್ರೆ ಎಲ್ಲ ಬ್ಯಾನ್ ಆಗಬೇಕು. ಎಲ್ಲ ಅಂದ್ರೆ ಏನು, ಎರಡು ಟಗರಗಳ ಮಧ್ಯೆ ಈವನ್ ಬೆಟ್ ಕಟ್ಟೋದು ತಪ್ಪು, ಎರಡು ಕೋಳಿ ಹುಂಜಗಳ ನಡುವೆ ಬೆಟ್ ಕಟ್ಟೋದು ತಪ್ಪು, ಜಲ್ಲಿಕಟ್ಟು ಆಡೋದು ತಪ್ಪು. ಓಕೆ, ಜಲ್ಲಿಕಟ್ಟು ಅಂತ ಏನು ಆಟ ಬರುತ್ತೆ ಅದನ್ನ ಆಡೋದು ತಪ್ಪು. ಯಾಕಂದ್ರೆ ಇವು ಎಲ್ಲನೂ ಕೂಡ ಗ್ಯಾಂಬ್ಲಿಂಗೇ ಆಗಿದಾವೆ. ಈವನ್ ವಿಲೇಜ್ ಒಳಗೆ ಭಾಳ ಸರ್ತಿ ದುಡ್ಡು ಕಟ್ತಾರೆ. ಓಕೆ, ನಿಂಬೆಹಣ್ಣು 2 ಸರ್ತಿ ಒಗೆದ್ರೊಳಗಾಗಿ ನೀವು ಅಲ್ಲಿಗೆ ಮುಟ್ಟಿಸ್ಬೇಕು ಅಂತ ಹೇಳ್ತಾರೆ. ಇವು ಎಲ್ಲನೂ ಕೂಡ ತಪ್ಪೆ. ಎಷ್ಟೋ ಜನ ಅದನ್ನ ಮಾಡಕ್ಕೆ ಹೋಗಿ ತಮ್ಮ ಜೀವನ ಕಳ್ಕೊಂಡಿದ್ದಾರೆ, ಆ ಬೆಟ್ಟಿಂಗ್ ಪೂರ್ತಿ ಮಾಡಕ್ಕೆ ಹೋಗಿ ಜೀವನ ಕಳ್ಕೊಂಡಿದ್ದಾರೆ. It's very dangerous. ಇದ್ರ ಬಗ್ಗೆ ಚಿಕ್ಕವರಿದ್ದಾಗೆ ಮಕ್ಕಳ ಹತ್ರ ಅವೇರ್ನೆಸ್ ಮೂಡಿಸುವಂಥ ಅವಶ್ಯಕತೆ ಇದೆ ಗೈಸ್. ಓಕೆ, ಸೊ ಇದು ಡೆಫಿನೆಟ್ಲಿ ಸರ್ಕಾರದ ಒಂದು ದಿಟ್ಟವಾದಂಥ ನಡೆಯಾಗಿದೆ. ಜೀವಹಾನಿ ಆಗ್ತಾ ಇರುವಂಥ ಇಂಥ ಒಂದು ಗಂಭೀರ ಪಿಡುಗಿನ ವಿರುದ್ಧ ದೇಶದ ನ್ಯಾಯಾಲಯಗಳು ಕೂಡ ಎಚ್ಚರಿಕೆಯನ್ನು ಮೊದಲೇ ನೀಡಿದ್ದು, ಕೊನೆಗೆ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಒಂದು ಮಸೂದೆಯನ್ನು ತಂದಿದೆ. ಆನ್ಲೈನ್ ಮನಿ ಗೇಮಿಂಗ್ಗಳನ್ನು ಈ ಒಂದು ಏನು ಇನ್ನು ಮುಂದೆ ಭಾರತದೊಳಗೆ ಆಡಂಗಿಲ್ಲ ಅಂತ ಹೇಳಿದರೆ, ಆಡಿದರೆ ಇನ್ ಕೇಸ್ ಏನಾದರೂ ಆಡಿದರೆ 3 ವರ್ಷದವರೆಗೆ ಜೈಲು ಶಿಕ್ಷೆ ಮತ್ತು 1 ಕೋಟಿ ರೂಪಾಯಿವರೆಗೆ ದಂಡವನ್ನು ವಿಧಿಸಲಾಗಿದೆ. ಸೊ ಅವಕಾಶ ಹೊಸ ಕಾನೂನಿಗೆ ಇರ್ತದೆ. ಆನ್ಲೈನ್ ಮನಿ ಗೇಮಿಂಗ್ ಕುರಿತು ಜಾಹೀರಾತು ಮಾಡಿದಲ್ಲಿ ಇದೇ ಅಕ್ಷಯ್ ಕುಮಾರ್, ಇದೇ ರಣಬೀರ್ ಕಪೂರ್, ಇದೇ ಕ್ರಿಕೆಟರ್ಸ್ ಕೂಡ ನಿಮ್ಮ ಟೀಮ್ ಮಾಡ್ರಿ, ನೀವು ದುಡ್ಡು ಗೆಲ್ಬೋದು ಅಂತ ಹೇಳಿದ್ದಾರೆ. ಇವ್ರ ಮ್ಯಾಲೆ ಯಾರ ಮೇಲೂ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ ಸರ್ಕಾರ. ಇವ್ರನ್ನ ಫಾಲೋ ಮಾಡುವಂಥ ಜನ ಮೂರ್ಖರು, ಅವರು ಕೋಟ್ಯಾಂತರ ರೂಪಾಯಿ ದುಡ್ಡು ಗಳಿಸ್ಲಿಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಇಂಥ ಅಡ್ವರ್ಟೈಸ್ಮೆಂಟ್ ಮಾಡುವಂಥ ಆ್ಯಕ್ಟರ್ ಆ್ಯಕ್ಟ್ರೆಸ್ಸು ನಿಜವಾಗ್ಲೂ ಅವರು ಹೀರೋಗಳೆಲ್ಲ, ನಮ್ಮ ಸೊಸೈಟಿಗೆ ವಿಲನು. ಈವನ್ ಪಾನ್ ಮಸಾಲ ಅದು ಅಷ್ಟೇ ಅಲ್ಲ, ಗುಟ್ಕಾದ ಅಡ್ವರ್ಟೈಸ್ಮೆಂಟ್ ಮಾಡುವಂಥ ಸ್ಟಾರ್ಗಳು ನಮ್ಮ ದೇಶದೊಳಗಿದ್ದಾರೆ. ಅಷ್ಟೊಂದು ಅನೈತಿಕತೆಯಿಂದ ಅವ್ರ ಜೀವನನ ಮಾಡ್ತಿದ್ದಾರೆ. ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ. ಇದರಿಂದ ಎಷ್ಟೋ ಜನರ ಜೀವನ ಹಾಳಾಗ್ತಾ ಇದೆ ಗೈಸ್. ಆನ್‌ಲೈನ್ ಮನಿ ಗೇಮಿಂಗ್ ಕುರಿತು ಜಾಹೀರಾತುಗಳಲ್ಲಿ 2 ವರ್ಷಕ್ಕೆ ಜೈಲು ಶಿಕ್ಷೆ, 50 ಲಕ್ಷದವರೆಗೆ ದಂಡ ಆಗ್ತದೆ ಅಂತ. ಬಟ್ ಇನ್ನೂವರೆಗೆ ಆದರೆ ಶಾರುಖ್ ಖಾನ್ನ ಹಿಡ್ಕೊಂಡು ಎಲ್ಲರೂ ಕೂಡ ಇದನ್ನ ಪ್ರಮೋಟ್ ಮಾಡಿದ್ದಾರೆ, ಯಾರಿಗೂ ಏನು ಶಿಕ್ಷೆ ಆಗಿಲ್ಲ. ಬಟ್ ಎನಿವೆ, ಈಗ ಆ್ಯಕ್ಟ್ ಬಂದಿದೆ ಅಂದರೆ ಇನ್ನು ಮುಂದೆ ಏನಾದರೂ ಮಾಡಿದರೆ ಅವರಿಗೆ ಜೈಲು ಶಿಕ್ಷೆ ಆಗುತ್ತೆ ಅಂತ ಕಾನೂನಿದೆ. ನೋಡಿ, ಇನ್ನೊಂದು ಡೇಟಾ ಹೇಳಬೇಕಂದ್ರೆ ನಿಮಗೆ ದೇಶದಲ್ಲಿ ಮನಿ ಗೇಮಿಂಗ್ ಏನೋ ತೊಡಗಿರುವವರ ಪೈಕಿ 47% ಜನರು 18ರಿಂದ 30 ವಯೋಮಾನದವರಿದ್ದಾರೆ. ಇದೇ ವಯಸ್ಸಿನಾಗಲ್ವಾ ಅದನ್ನ ಮಾಡೋದು ಇದನ್ನ ಮಾಡೋದು ಅಂತ ಹೇಳೋದು. ಸೊ ಎಂಬುದು ಗಮನಾರ್ಹವಾದಂಥ ಒಂದು ಸಂಗತಿಯಾಗಿದೆ. ಇವರಲ್ಲಿ ಬೆಟ್ಟಿಂಗ್ ಕೂಪದಿಂದ ಆಚೆ ತರಲು ಇವನ್ ನಿರ್ಣಯ ಡೆಫಿನೆಟ್ಲಿ ಸಹಕಾರಿಯಾಗುತ್ತೆ. ಸಾಲ ಸೋಲ ಮಾಡಿ ಯುವಕರು ಆರ್ಥಿಕ ಸಂಕಷ್ಟಕ್ಕೆ ಈಡಾಗುತ್ತಿದ್ದರು. ಎಷ್ಟೋ ಜನ ಇರೋದ್ರಿಂದ ಹೊರಬರದೆ ಆತ್ಮಹತ್ಯೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಮನಿ ಗೇಮಿಂಗ್ ಪಾಲು ನೋಡಿ, ಓವರ್ ಆಲ್ ಗೇಮಿಂಗ್ ಇಂಡಸ್ಟ್ರಿ ಒಳಗೆ ಮನಿ ಗೇಮಿಂಗ್ ಪಾಲು ಎಷ್ಟೈತೆ ಗೊತ್ತು? 85% ರಷ್ಟು ಇದ್ದಿದ್ದು. ಆ್ಯಂಡ್ ಭಾರತದಲ್ಲಿ 60 ಕೋಟಿ ಬಳಕೆದಾರರಿದ್ದಾರೆ. ಆನ್ಲೈನ್ ಗೇಮಿಂಗ್ ಆಡೋರು 60 ಕೋಟಿ ಜನ ಇದ್ದಾರೆ. ನೋಡಿ, ಯಾವ ದೇಶದೊಳಗೂ 6 ಲಕ್ಷ 6 ಕೋಟಿ ಜನಸಂಖ್ಯೆ ಕೂಡ ಇಲ್ಲ, 60 ಕೋಟಿ ಜನ ಬರೀ ಗೇಮ್ ಬಳಕೆದಾರರಿದ್ದಾರೆ. So India is a biggest market. ಇನ್ನು ಮುಂದೆ ಡ್ರೀಮ್ 11 ಅಂತ ಆನ್ಲೈನ್ ಗೇಮ್ಗಳಲ್ಲಿ ಟೀಮ್ ಕಟ್ಟುವಂತಿಲ್ಲ, ಹಾಗೆ ಮಾಡಿದರೆ ಜೈಲು ಶಿಕ್ಷೆ, ದಂಡ ಕಟ್ಟಿಟ್ಟ ಬುತ್ತಿ. ಬೆಟ್ಟಿಂಗ್ನಲ್ಲಿ ಕಪ್ಪು ಹಣದ ಚಲಾವಣೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸೊ ಇಂಥ ಒಂದು ಹಣ ಸಮಾಜ ವಿರೋಧಿ ಚಟುವಟಿಕೆಗಳಿಗೆ ಬಳಕೆಯಾಗುವ ಅಪಾಯವೂ ಕೂಡ ಇದೆ. ಇದು ಡೆಫಿನೆಟ್ಲಿ ಒಂದು ದಿಟ್ಟ ನಿರ್ಧಾರ ಆಗಿದೆ. ಅಂಕಿ ಸಂಖ್ಯೆಗಳನ್ನ ಹೇಳ್ತೀನಿ ನೋಡಿ ಗೈಸ್. ದೇಶದಲ್ಲಿ ಕಾರ್ಯನಿರ್ವಹಿಸುವ ಗೇಮಿಂಗ್ ಕಂಪನಿಗಳು ಎಷ್ಟಿದಾವೆ ಅಂದರೆ 1900. ಅಷ್ಟೇ ಅಲ್ಲ, 2,50,000ಕ್ಕೂ ಹೆಚ್ಚು ಜನ ಇವತ್ತು ಜಾಬ್ ಕಳ್ಕೊತಿದ್ದಾರೆ ಈ ಗೇಮಿಂಗ್ ಕಂಪನಿಗಳನ್ನ ಬ್ಯಾನ್ ಮಾಡಿದ್ರಿಂದ. ಸೊ ಆದ್ರಿಂದನೇ ಕೆಲವೊಬ್ರು ಹೇಳ್ತಾರೆ ಬ್ಯಾನ್ ಮಾಡಬೇಡ್ರಿ, 2.5 ಲಕ್ಷ ಜನರಿಗೆ ಎಲ್ಲಿಂದ ನೀವು ಎಂಪ್ಲಾಯ್ಮೆಂಟ್ ಕೊಡ್ತೀರಿ, ಆನ್ಲೈನ್ ಗೇಮಿಂಗಿಂದಾನೇ ಅವರಿಗೆ ಎಂಪ್ಲಾಯ್ಮೆಂಟ್ ಸಿಕ್ಕಿದೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ವರ್ಷವಿಡೀ ಡೌನ್ಲೋಡ್ ಆಗಿದ್ದು 1120 ಕೋಟಿ ಜನ ಈ ಆನ್ಲೈನ್ ಗೇಮಿಂಗ್ನ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. 2023ರಲ್ಲಿ ಆನ್ಲೈನ್ ಗೇಮಿಂಗ್ ಮೇಲೆ ನಿಷೇಧ ವಿಧಿಸಿದ GST ಎಷ್ಟಂದರೆ 28% GSTಯನ್ನು ಹಾಕಿದ್ರು. ಆದರೂ ಕೂಡ ಜನ ಬಿಟ್ಟಿಲ್ಲ. ಓಕೆ, ನೀವು ವೈನ್ ಮೇಲೆ ಈ ಇಂಥ ಹಾಳಾಗುವಂಥ ಏನೇ ವಸ್ತುಗಳಿರಲಿ ಅವು ಎಲ್ಲದ್ರ ಮೇಲೂ ಎಷ್ಟು ಬೇಕಾದಷ್ಟು ನೀವು ಟ್ಯಾಕ್ಸ್ನ ಹಾಕ್ರಿ. ಜನ, people are crazy in India. 2025ರಿಂದ ಗೆದ್ದ ಹಣದ ಮೇಲೂ ನೋಡಿ, ಒಂದನೇದು ಕಂಪನಿ ಕೊಡುವ ಹಣದ ಮೇಲೂ ಟ್ಯಾಕ್ಸ್ ಹಾಕ್ತಾರೆ, ಇನ್ನೊಂದು ಗೆದ್ದ ಹಣದ ಮೇಲೂ ಟ್ಯಾಕ್ಸ್ ಹಾಕ್ತಾರೆ. ಸಿ, ಸಮ್ ಸ್ಟೇಟ್ ಒಳಗೆ for example Goa, for example Kerala, ಇಲ್ಲಿ ಈವನ್ ಲಾಟ್ರಿ ಆಗಿರ್ಬೋದು, ಈ ಗೇಮ್ಸ್ಗಳಾಗಿರ್ಬೋದು ಲೀಗಲೈಸ್ ಮಾಡಿದ್ದಾರೆ. ಓಕೆ, ಕೆಲವೊಂದಿಷ್ಟು ರಾಜ್ಯಗಳು like Telangana last year online ಬೆಟ್ಟಿಂಗಿಂದ ಸಿಕ್ಕಾಪಟ್ಟೆ ಲಾಸ್ ಆದಾಗ ಅವರೊಂದು ತನಿಖಾ ದಳವನ್ನು ಕೂಡ ರಚನೆ ಮಾಡಿದ್ದಾರೆ. ಹಾಗೆ 2024ರಲ್ಲಿ ಆನ್ಲೈನ್ ಗೇಮಿಂಗ್ ಕ್ಷೇತ್ರಕ್ಕೆ ಹರಿದು ಬಂದ ವಿದೇಶಿ ಬಂಡವಾಳ ಇಂಪಾರ್ಟೆಂಟಾ, ಇವೆಲ್ಲ ಲಾಸ್ ಮಾಡ್ಕೋತಾ ಇದೀವಿ ನಾವು. ಅದಕ್ಕೆ ನನಗೆ ಏನಂದರೆ ನಿಮ್ಮ ಅನಿಸಿಕೆ ಏನು? 25,700 ಕೋಟಿ ರೂಪಾಯಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಬಂದಿದೆ ಆನ್ಲೈನ್ ಗೇಮ್ಗಳಿಗಾಗಿ. ಬಹಳಷ್ಟು ಜನ ಗೇಮ್ಗಳನ್ನ ಕ್ರಿಯೇಟ್ ಮಾಡೋಕ್ಕೆ ಅಂತ ಭಾರತದೊಳಗಿದ್ದಾರೆ. ಹಣ ಮಾಡುವ ಧಾವಂತದಲ್ಲಿ ಹದಿಹರೆಯದಲ್ಲಿ ಖಿನ್ನತೆ, ಚಿಂತೆ, ಆತಂಕ ಹೆಚ್ಚಾಗಿ ಎಷ್ಟೋ ಜನ ಮಧ್ಯಮ ವರ್ಗದ ಯುವಕರು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡಿದ್ದಾರೆ. ಆ್ಯಂಡ್ ಈವನ್ ಇವತ್ತಿನವರೆಗೂ ಹಾನಿಯನ್ನು ಅನುಭವಿಸ್ತಿದ್ದಾರೆ. ಆನ್ಲೈನ್ ಗೇಮ್ ಆಡುತ್ತಿರುವ ಮಹಿಳೆಯರ ಪ್ರಮಾಣ 44%. ಗೈಸ್ ನೋಡ್ರು, ಇಲ್ಲಿ 40% ಮಹಿಳೆಯರು ಆನ್ಲೈನ್ ಗೇಮ್ನಲ್ಲಿ ತೊಡಗಿದ್ದಾರೆ. 56% ಪುರುಷರು ಆನ್ಲೈನ್ ಗೇಮ್ ಒಳಗೆ ತೊಡಗಿದ್ದಾರೆ. ಓಕೆ, ಆ್ಯಂಡ್ 2024ರಲ್ಲಿ ಆನ್ಲೈನ್ ಆಟವಾಡುವವರ ಪಟ್ಟಿಗೆ ಹೊಸ ಸೇರ್ಪಡೆ ಆದವರು 2.3 ಕ್ರೋರ್ ಪ್ರತಿ ವರ್ಷ ಇಷ್ಟು ಸೇರ್ಪಡೆ ಆದರೆ ಮತ್ತೆ ಹೆಚ್ಚಿಗೆ ಆಗ್ಲಾರೆ ಏನು ಮಾಡ್ತಾರೆ? ಭಾರತದೊಳಗೆ 60 ಕೋಟಿ ಜನರು ಆನ್ಲೈನ್ ಗೇಮಿಂಗ್ ವ್ಯಸನಗಳಿದ್ರು. ಇದು ಎಲ್ಲ ಇನ್ನು ಮುಂದೆ ಡೆಫಿನೆಟ್ಲಿ ಕಡಿಮೆ ಆಗುತ್ತೆ ಅಂತ. ಆಮೇಲೆ ವರ್ಷಕ್ಕೆ 20,000 ಕೋಟಿ ನಷ್ಟ ಆಗ್ತಾ ಇದೆ. ಸರ್ಕಾರ ಈ ಒಂದು ಮಸೂದೆಯನ್ನು ತಂದಿದ್ರಿಂದ 20,000ದಿಂದ 30,000 ಕೋಟಿ ಲೀಗಲಿ ಬರೋದನ್ನು ಇದು ಲಾಸ್ ಆಗ್ತಾ ಇದೆ. ಆಮೇಲೆ ಎಕ್ಸ್ಪೆಕ್ಟ್ ಮಾಡಲಾಗಿತ್ತು 2029ರವರೆಗೆ 80,000 ಕೋಟಿ ತಲುಪುತ್ತಿತ್ತು ಈ ಸರ್ಕಾರಕ್ಕೆ ಬರುವಂಥ ಒಂದು ಟ್ಯಾಕ್ಸು. ಅದು ಎಲ್ಲ ಇನ್ನು ಮುಂದೆ ನಷ್ಟ ಆಗುತ್ತೆ, ಯಾಕಂದರೆ ಇವುಗಳನ್ನೆಲ್ಲ ಬ್ಯಾನ್ ಮಾಡಿದ್ದಾರೆ. ಬಟ್ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟು ಕಮ್ಮಿ ಆಗ್ತವೆ, ಎಂಪ್ಲಾಯ್ಮೆಂಟ್ ಕಮ್ಮಿ ಆಗ್ತವೆ. ಇದ್ರ ಬಗ್ಗೆ ಅವೇರ್ನೆಸ್ನ ಮೂಡಿಸೋದು ಒಳ್ಳೆಯದು ಅಂತ ನನಗನ್ಸುತ್ತೆ ಗೈಸ್. Because ನೋಡಿ, ನೀವು ಬ್ಯಾನ್ ಅಂದರೆ ಇಲ್ಲಿಗಲ್ ಆಗಿ ಆಡಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿಗಲ್ ಆಗಿ ಅದು ಭಾರತಕ್ಕೂ ಲಾಭ ಆಗೋದಿಲ್ಲ, ಬೇರೆ ದೇಶಗಳು of course Chinese and other people will create one of the online game. Okay, so ನೋಡ್ರಿ, ನೀವು ಬ್ಲೂ ವೇಲ್ಸ್ ಅಮೆರಿಕಾದ ಗೇಮ್ ಭಾಳ ಜನ ಮಕ್ಕಳು ಅದನ್ನ ನೋಡಿ ಸತ್ತೋಗಿದ್ದಾವೆ. ಆ್ಯಂಡ್ ಮಕ್ಕಳು ಏನು ಮಾಡ್ತವೆ ಅದನ್ನು ತಡೆಯೋದು ತುಂಬ ಕಷ್ಟ, ಗೊತ್ತಾಗೋದಿಲ್ಲ, ಮೊಬೈಲ್ ಕೊಟ್ಕೊಂಡಿರ್ತಾರೆ ಈಗಿನ ಪೇರೆಂಟ್ಸು. ನೋಡಿ, ಕಹಿ ಘಟನೆಗಳು ಕೆಲವೊಂದು ಹೇಳಬೇಕಂದ್ರೆ ನಿಮಗೆ ಆನ್ಲೈನ್ ಮನಿ ಗೇಮ್ ಆಟದಿಂದ ಮನೆಯವರು ತಿಳಿ ಹೇಳಿದ್ದಕ್ಕಾಗಿ 21 ವರ್ಷದ ಕಾಲೇಜ್ ವಿದ್ಯಾರ್ಥಿಯೊಬ್ಬ ಸೂರ್ಯಕಾಂತ್ ಸೇತ್ ತನ್ನ ತಂದೆ, ತಾಯಿ ಮತ್ತು ಸಹೋದರನ ಭೀಕರವಾಗಿ ಹತ್ಯೆಯಾದಂಥ ಪ್ರಕರಣ. ಓಕೆ, ಇದು ಒಡಿಸ್ಸಾದೊಳಗೆ ಇದೇ ಮಾರ್ಚ್ 2025ರ ಮಾರ್ಚ್ 4ರಂದು ನಡೆದಂಥ ಘಟನೆ. ಸೊ ಆರೋಪಿ ತಲೆ ಮರೆಸ್ಕೊಂಡಿದ್ದ. ಆಮೇಲೆ ಯಾಕೆ ಕೊಂದಿಯೋ ಮನೆಯವ್ರನ್ನೆಲ್ಲ ಅಂತ ಕೇಳಿದ್ರೆ, ಈ ಆನ್ಲೈನ್ ಗೇಮ್ ಆಡಬೇಡಂದ್ರು ನನಗೆ ಆಡೋಕೆ ಇಷ್ಟ, ಅದಕ್ಕೆ ಕೊಂದಿನವ್ರನ್ನಂತ ಹೇಳ್ಯಾನ. ಏನು ಮಾಡ್ತೀರಿ ಗೈಸ್ ಇಂಥ ಮಕ್ಕಳಿದ್ರೆ? ಆನ್ಲೈನ್ ಮನಿ ಗೇಮ್ ಹಣ ಕಳೆದುಕೊಂಡು ಮುಂದಿನ ದಾರಿ ಕಾಣದೆ ಮನನೊಂದ 23 ವರ್ಷದ ರಾಕೇಶ್ ಗೌಡ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಇದೇ ವರ್ಷ ಜನವರಿ 19ರಂದು ನಡೆದಿದ್ದು. ಬೆಟ್ಟಿಂಗ್ನಲ್ಲಿ ಲಕ್ಷಾಂತರ ರೂಪಾಯಿ ಕಳೆದುಕೊಂಡ ಈತ ಡೆತ್ ನೋಟ್ನಲ್ಲಿ ಆನ್ಲೈನ್ ಗೇಮ್ ನಿಷೇಧಿಸಬೇಕು, ಯಾರೂ ಈ ಗೇಮ್ ಆಡಬೇಡಿ, ಎಂದು ಬರೆದು ತಾಯಿಗೆ ಕ್ಷಮೆ ಕೂಡ ಕೇಳಿದ್ದಾನೆ. ನೋಡಿ ಎಷ್ಟು ಜನರ ಮನೆ ಹಾಳಾಗಿದ್ದಾವೆ ಇದರಿಂದ. ಆನ್ಲೈನ್ ಮನೆ ಗೇಮ್ಸ್ನಲ್ಲಿ 10 ಲಕ್ಷಕ್ಕೂ ಹೆಚ್ಚು ಹಣ ಕಳೆದುಕೊಂಡು 24 ವರ್ಷ ವಯಸ್ಸಿನ ಯುವಕನೊಬ್ಬ ವಿಜಯ್ ಕುಮಾರ್ ಹೊಳ್ಳೆ 2024ರ ಡಿಸೆಂಬರ್ನಲ್ಲಿ ಬೀದರ್ನ ಬಾಲ್ಕಿ ತಾಲೂಕಿನ ಒಂದು ಹಳ್ಳಿಯೊಳಗೆ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಕೊಂಡಿದ್ದಾನೆ. ಆ್ಯಂಡ್ ಫೇಸ್ಬುಕ್ ಲೈವ್ನಲ್ಲಿ ಮಾತಾಡಿ, ಆನ್ಲೈನ್ ಗೇಮ್ಸ್ ಆಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ, ಯಾರೂ ಇದರ ದಾಸರಾಗಬೇಡ್ರಿ, ಸರ್ಕಾರ ಇದನ್ನು ನಿಷೇಧಿಸಬೇಕು ಅಂತ ಕೂಡ ಹೇಳಿದ್ದ. ಕೊನೆಗೆ ಚಿಕಿತ್ಸೆ ಫಲಕಾರಿಯಾಗದೆ ಅವನು ತೀರ್ಹೋದ. ನೆಕ್ಸ್ಟ್, ಗೇಮಿಂಗ್ ಆ್ಯಪ್ನಲ್ಲಿ ಲಕ್ಷಾಂತರ ರೂಪಾಯಿ ಕಳೆದುಕೊಂಡು ಆರ್ಥಿಕ ಸಂಕಷ್ಟ ತಾಳಲಾಗದೆ 25 ವರ್ಷದ ಯುವಕ ಮಲ್ಲಿಕಾರ್ಜುನ್ ಆತ್ಮಹತ್ಯೆ ಶರಣಾದ ಘಟನೆ ಬೆಂಗಳೂರಿನ ಮಹದೇವಪುರ ಪೊಲೀಸ್ ಠಾಣೆಯಲ್ಲಿ ಕೂಡ ದಾಖಲಾಗಿತ್ತು. ಹೀಗೆ ಅನೇಕ ಒಂದು ಕಹಿ ಅನುಭವಗಳು ಕೂಡ ಇದ್ದಾವೆ. ಆನ್ಲೈನ್ ಬೆಟ್ಟಿಂಗಿಂದ ಅವ್ರ ಜೀವನ ಹಾಳು ಮಾಡ್ಕೊಂಡಿದ್ದಾರೆ. ಫೈನಲಿ ಈಗ ಈ ಒಂದು ಲೋಕಸಭಾ ಮತ್ತು ರಾಜ್ಯಸಭೆಯಲ್ಲಿ ಆನ್ಲೈನ್ ಗೇಮಿಂಗ್ ಆ್ಯಪ್ಸ್, ಅದರೊಳಗೂ ಮನಿ ಗೇಮಿಂಗ್ ಏನಿದಾವೆ ಅವುಗಳನ್ನೆಲ್ಲ ಬ್ಯಾನ್ ಮಾಡಿದ್ದು ಒಂದು ಸಂತಸ ಸಂಗತಿ. ಆದರೆ ಭಾರತ ಕ್ರಿಕೆಟ್ ತಂಡಕ್ಕೆ ಡ್ರೀಮ್ ಲೆವೆನ್ದವರು 280 ಕೋಟಿನೋ 300 ಕೋಟಿ ರೂಪಾಯಿನೋ ದುಡ್ಡನ್ನು ಕೊಡ್ತಿದ್ರು ಫ್ರ್ಯಾಂಚೈಸ್ಗಾಗಿ. ಈಗ ಬೇರೆ ಯಾವುದಾದ್ರೂ ಒಂದು ಕಂಪನಿಯವ್ರನ್ನ ನೋಡಬೇಕಾಗಿದೆ. ಇದರಿಂದ BCCIಗೂ ಕೂಡ ನಷ್ಟನೇ. ಓಕೆ, ಸೊ ಇಷ್ಟು ದುಡ್ಡು ಕೊಡೋರು ಬೇಕಲ್ವಾ? ಸೊ ಒಂದು ಕಡೆಯಿಂದ ನನಗನ್ಸುತ್ತೆ ರೆಗ್ಯುಲೇಟ್ ಮಾಡಿದರೆ ಬೆಟರ್ ಆಗಿರ್ತಿತ್ತು, ಬಟ್ ಬ್ಯಾನ್ ಮಾಡೋ ಬದಲಿ ಅಂತ. ನಿಮ್ಮ ಅನಿಸಿಕೆ ಏನು? ಇಷ್ಟೆಲ್ಲ ಆಗಿದೆ ಅಂತ ಏನೇನಾಗಿದೆ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಇದನ್ನು ಬ್ಯಾನ್ ಮಾಡಬೇಕು ಅಥವಾ ಬ್ಯಾನ್ ಮಾಡಿ ಸರಿ ಇದೆಯೋ, ಅಥವಾ ಇದನ್ನು ರೆಗ್ಯುಲೇಟ್ ಮಾಡಿದರೆ ಸರ್ಕಾರಕ್ಕೂ ಒಳ್ಳೆಯದು, ಆಡೋರ್ಗೂ ಒಳ್ಳೇದಕ್ಕಿತ್ತು, ಮತ್ತು ಇವನ್ ಒಂದು ಕಡೆಯಿಂದ ಸರ್ಕಾರಕ್ಕೂ ಟ್ಯಾಕ್ಸ್ ಕೂಡ ಬರ್ತಿತ್ತು ಅಂತ ಹೇಳ್ತಿರೋ, ಅಥವಾ what is your opinion? ನನ್ನ ಒಪಿನಿಯನ್ ಎಸ್, ಸರ್ಕಾರ ಬ್ಯಾನ್ ಮಾಡಿದ್ದು ಒಂದು ಒಳ್ಳೆಯ ನಿರ್ಧಾರವೇ. ಯಾಕಂದರೆ ಇವತ್ತಿರುವಂಥ ಯುವಕರ ಹತ್ರ ಅಷ್ಟು ಬುದ್ಧಿ ಇರೋದಿಲ್ಲ ಆ್ಯಂಡ್ ಅವರಿಗೆ ಅಷ್ಟು ಅವೇರ್ನೆಸ್ ಇಲ್ಲ. ಇದನ್ನು ಪ್ರಾರಂಭ ಮಾಡಬೇಕಾದ್ರೂ ಅವೇರ್ನೆಸ್ ಮಾಡಬೇಕು ಆ್ಯಂಡ್ ಪ್ರಾರಂಭ ಮಾಡಿದರೂ ಕೂಡ ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗ್ತವೆ. ಬಟ್ ಅದನ್ನು ಸ್ಕೂಲ್ ಲೆವೆಲ್ ಒಳಗೇ ಹೇಳಬೇಕು, ಏನಾಗುತ್ತೆ, ಏನೇನು ಇದರ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಅಂತ ಮನೆಯವರು ಎಲ್ಲರೂ ಹೇಳಿ ಅವೇರ್ನೆಸ್ ಮೂಡಿಸಿದ್ರ ಮೇಲೆ ಇದನ್ನು ಅಲೋ ಮಾಡಬಹುದು ಮಾಡಿದರೆ. ಯಾಕಂದರೆ ಇಂಟರ್ನೆಟ್ ವರ್ಲ್ಡಲ್ಲಿ ಇದ್ದೀವಿ. ಸೊ ನಮ್ಮ ದೇಶದೊಳಗಿಂದ ನಾವು ಬ್ಯಾನ್ ಮಾಡಿದ್ವಿ ಅಂದರೆ ಫಾರಿನರ್ಸ್ ಕೊಡ್ತಾರೆ ಆ್ಯಂಡ್ ಅದನ್ನು ತೊಗೊಂಡು ಆಡೋಕ್ಕೆ ಶುರು ಮಾಡ್ತಾರೆ ಜನ. ಆವಾಗ ನಮ್ಮ ದೇಶಕ್ಕೂ ಉಪಯೋಗ ಆಗೋದಿಲ್ಲ. ಇದನ್ನು ನಿಲ್ಲಿಸೋದು ಬಹಳನೇ ಕಷ್ಟ ಇದೆ. ಇಂಟರ್ನೆಟ್ನ ಸ್ಟಾಪ್ ಮಾಡೋದು ಅಥವಾ ರೆಗ್ಯುಲೇಟ್ ಮಾಡೋದು it's very difficult. But ಅದಕ್ಕೆ ಇದಕ್ಕೆ ಒಂದು ಕಾಯ್ದೆ ತಂದು ರೆಗ್ಯುಲೇಟ್ ಮಾಡುವಂಥ ಅವಶ್ಯಕತೆ ಇತ್ತು ಅಂತ ನನಗನ್ಸುತ್ತೆ. ನಿಮ್ಮ ಒಪಿನಿಯನ್ನ ಹೇಳೋದು ಮರಿಬೇಡಿ. Thank you so much for watching the video.